ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ.
ಬಯಲು ಬಯಲನೆ ಬಿತ್ತಿ.
ಅಕ್ಕಮಹಾದೇವಿಯವರ ವಚನಗಳ ವಿಶ್ಲೇಷಣಾ ಸರಣಿಗೆ ಸ್ವಾಗತ. ಅಕ್ಕಮಹಾದೇವಿಯವರು ಅಂದ್ರೆ 12ನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ ಅಂತ ನಮಗೆಲ್ಲ ಗೊತ್ತೇ ಇದೆ ಅಲ್ವಾ?
ಹೌದು ಹೌದು, ಶಿವನೇ ತನ್ನ ಪತಿಯಂತ ನಂಬಿ ಆ ಭಕ್ತಿ ಮಾರ್ಗದಲ್ಲಿ ನಡೆದವರು.
ನಿಜ. ಆ ಸಂಪೂರ್ಣ ಶರಣಾಗತಿ ಅದ್ಭುತ. ಅದರ ಹಿಂದಿನ ಆ ಒಳನೋಟಗಳೇನು, ಮಹತ್ವ ಏನು ಅಂತ ತಿಳಿಯೋಣ ಬನ್ನಿ. ಮೊದಲು ಆ ವಚನವನ್ನ ಕೇಳೋಣ. ಹೀಗಿದೆ: ಕುಲಗಿರಿಯ ಶಿಖರದ ಮೇಲೆ ಬಾಳೆ ಬೆಳೆವುದಯ್ಯ ಎಂದಡೆ ಬಾಳೆ ಬೆಳೆವುದಯ್ಯ ಎನ್ನಬೇಕು. ಓರೆಗಲ್ಲು ನುಗ್ಗುಗುಟ್ಟಿ ಮೆಲಬಹುದಯ್ಯ ಎಂದಡೆ ಅದು ಅತ್ಯಂತ ಮೃದು ಮೆಲಬಹುದಯ್ಯ ಎನ್ನಬೇಕು. ಸಿಕ್ಕದ ಠಾವಿನಲ್ಲಿ ಉಚಿತವ ನುಡಿಯುವುದೇ ಕಾರಣ ಚೆನ್ನಮಲ್ಲಿಕಾರ್ಜುನಯ್ಯ ಮರ್ತ್ಯಕ್ಕೆ ಬಂದುದಕ್ಕಿದೆ ಗೆಲುವು.
ಸರಿ, ಈ ಮೊದಲ ಎರಡು ಸಾಲುಗಳೇ ನಮ್ಮ ತರ್ಕಕ್ಕೆ ಒಂದು ಸವಾಲಿದ್ದಾಗೆ ಇದೆ.
ಹೌದು ಹೌದು, ಪರ್ವತದ ತುತ್ತ ತುದಿಲಿ ಬಾಳೆ ಬೆಳೆಯುವುದು, ಆಮೇಲೆ ಆ ಓರೆಗಲ್ಲು ಅಂದ್ರೆ ಚಿನ್ನ ಉಜ್ಜೋ ಕಲ್ಲಲ್ವಾ ಅದು?
ಹೌದು, ಬಹಳ ಗಟ್ಟಿ ಕಲ್ಲು.
ಅಷ್ಟು ಗಟ್ಟಿ ಕಲ್ಲನ್ನೇ ಪುಡಿ ಮಾಡಿ ಅಗಿಯೋದು ಅಂದ್ರೆ ಇದಕ್ಕೇನ್ ಅರ್ಥ ಇರ್ಬೋದು? ಬರೀ ಕಲ್ಪನೆನಾ?
ನೋಡಿ, ಇದು ಬರೀ ಕಲ್ಪನೆ ಅನ್ನೋದಕ್ಕಿಂತ ಇಲ್ಲಿ ಮುಖ್ಯವಾದದ್ದು ಒಪ್ಪಿಕೊಳ್ಳುವ ಮನಸ್ಥಿತಿ. ಅಸಾಧ್ಯ ಅಂತ ನಮಗನಿಸಿದ್ದನ್ನು ಪ್ರಶ್ನೆ ಇಲ್ಲದೆ ಹೌದು ಸಾಧ್ಯ ಅಂತ ಒಪ್ಪಿಕೊಳ್ಳೋದು.
ಅಂದ್ರೆ ಕುರುಡು ನಂಬಿಕೆನಾ?
ಕುರುಡು ನಂಬಿಕೆ ಅಂತ ಹೇಳೋಕಾಗಲ್ಲ. ಇದನ್ನು ಆಧ್ಯಾತ್ಮಿಕ ಸಾಧನೆಗೆ ಬೇಕಾದ ಅಚಲ ಶ್ರದ್ಧೆ, ದೃಢವಾದ ನಿಶ್ಚಯ. ನಮ್ಮ ಸಾಮಾನ್ಯ ತಿಳುವಳಿಕೆ ಇದೆಯಲ್ಲ, ಅದರ ಆಚೆ ಹೋಗುವ ಸ್ಥಿತಿ ಇದು.
ಓ,
ಓರೆಗಲ್ಲು ಗಿಟ್ಟಿ ಇರುವುದೇ ಅದರ ಗುಣ ನಿಜ. ಆದರೆ ಅದನ್ನ ಮೃದುವಂತ ಒಪ್ಕೊಳ್ಳೋದ್ರಲ್ಲಿ ಅಲ್ಲಿ ಒಂದು ದೊಡ್ಡ ಶಕ್ತಿ ಇದೆ, ಒಂದು ಶರಣಾಗತಿ, ಹಾಗೆ ಒಂದು ದೃಢತೆ ಕೂಡ.
ಹೌದು, ಅಂದ್ರೆ ಲೌಕಿಕವಾಗಿ ಯಾವುದು ಆಗೋದೇ ಇಲ್ಲವೋ ಅದನ್ನೇ ಆಧ್ಯಾತ್ಮಿಕವಾಗಿ ಮೊದಲ ಹೆಜ್ಜೆ ಅಂತ ಸ್ವೀಕರಿಸಬೇಕು ಅನ್ನೋ ಹಾಗೆ.
ನಿಖರವಾಗಿ.
ಇದು ಬರೀ ಒಪ್ಕೊಳ್ಳೋದು ಮಾತ್ರ ಅಲ್ಲ, ಆ ಸವಾಲನ್ನ ಎದುರಿಸೋಕೆ ಒಂದು ಮಾನಸಿಕ ಸಿದ್ಧತೆ ಇದ್ದ ಹಾಗೆ ಅಲ್ವಾ?
ಹೌದು ಹೌದು, ಇದು ಸುಮ್ಮನೆ ಒಪ್ಕೊಳ್ಳೋದಲ್ಲ, ಆ ಅಸಾಧ್ಯದ ಸವಾಲನ್ನ ಎದುರಿಸೋಕೆ ಬೇಕಾದ ಒಂದು ಆಂತರಿಕ ಶಕ್ತಿ ಅಂತ ಹೇಳ್ಬೋದು. ಅಂತಹ ಗಟ್ಟಿ ಮನಸ್ಥಿತಿ ಇದ್ರೇನೆ ಆಮೇಲೆ ಮೂರನೇ ಸಾಲಿಗ ಅರ್ಥ ಬರುತ್ತೆ.
ಇಲ್ಲಿ ಇನ್ನೂ ಜಾಸ್ತಿ ಕುತೂಹಲ ಶುರುವಾಗುತ್ತೆ. ಮೂರನೇ ಸಾಲು, ಸಿಕ್ಕದ ಠಾವಿನಲ್ಲಿ ಉಚಿತವ ನುಡಿಯುವುದೇ ಕಾರಣ. ಸಿಕ್ಕದ ಠಾವು ಅಂದ್ರೆ ತುಂಬಾನೇ ಕಷ್ಟದ ಜಾಗ ಅಥವಾ ಸಂದರ್ಭ ಅಂತಾನ?
ಹೌದು, ಬಿಕ್ಕಟ್ಟಿನ ಪರಿಸ್ಥಿತಿ, ಪರೀಕ್ಷೆಯ ಸಮಯ ಅಂತೆಲ್ಲ ಅರ್ಥೈಸ್ಬೋದು.
ಅಲ್ಲಿ ಉಚಿತವ ನುಡಿಯುವುದು ಅಂದ್ರೆ ಸತ್ಯ ಮಾತಾಡ್ಬೇಕಾ ಅಥವಾ ಅದಕ್ಕೂ ಮೀರಿದ ಅರ್ಥ ಇದೆಯಾ? ಈ ನುಡಿಯೋದು ಬರೀ ಮಾತಿಗೆ ಸಂಬಂಧಿಸಿದ್ದ?
ಉಚಿತವು ನುಡಿಯುವುದು ಅನ್ನೋದಿದೆಯಲ್ಲ, ಅದು ಬಹಳ ಆಳವಾದ ಮಾತು. ಹೌದು, ಒಂದು ಅರ್ಥದಲ್ಲಿ ಸತ್ಯ ಮಾತಾಡೋದು, ವಿವೇಕದಿಂದ ಮಾತಾಡೋದು ಸರಿ. ಆದ್ರೆ ನುಡಿ ಅಂದ್ರೆ ಬರೀ ಮಾತು ಅಂತ ಅಷ್ಟೇ ಅಲ್ಲ, ಅದು ನಮ್ಮ ನಡವಳಿಕೆಯನ್ನು ಸೇರಿಸ್ಕೊಳ್ಳುತ್ತೆ.
ಓಹೋ, ನಡತೆಯೂ ಉಂಟಾ?
ಖಂಡಿತ. ಅಂದ್ರೆ ಅತ್ಯಂತ ಕಷ್ಟದ ಪರಿಸ್ಥಿತಿ, ನಮ್ಮನ್ನ ಪರೀಕ್ಷೆ ಮಾಡುವಂತಹ ಸಂದರ್ಭಗಳಿರ್ತಾವಲ್ಲ, ಆವಾಗ್ಲೂ ತಾಳ್ಮೆ ಕಳ್ಕೊಳ್ಳದೆ ಸಂಯಮದಿಂದ ಆ ಸಂದರ್ಭಕ್ಕೆ ಯಾವುದು ಸರಿ, ಯಾವುದು ಧರ್ಮಯುತವೋ ಆ ರೀತಿ ನಡ್ಕೊಳ್ಳೋದು.
ಹೌದು. ಆಹಾ.
ಕಷ್ಟ ಬಂದಾಗ ಕುಗ್ಗಿ ಹೋಗದೆ ವಿವೇಕ ಉಪಯೋಗಿಸಿ ವರ್ತಿಸುವುದೇ ಉಚಿತವು ನುಡಿಯುವುದು. ಮತ್ತು ಮುಖ್ಯವಾಗಿ ಅಕ್ಕ ಹೇಳೋ ಪ್ರಕಾರ ಇದೇ ಕಾರಣ.
ಓಹೋ, ಹಾಗಾದ್ರೆ ಆ ಕಷ್ಟದ ಸಮಯದಲ್ಲಿ ನಾವು ತೋರುವ ಸಂಯಮ, ಆ ವಿವೇಕದ ನಡವಳಿಕೆ, ಅದೇ ಯಾವುದಕ್ಕೂ ಕಾರಣ ಆಗುತ್ತೆ.
ಹೌದು.
ಇದು ಬಹಳ ಶಕ್ತಿಯುತವಾದ ಆಲೋಚನೆ ಅಲ್ವಾ? ಬರೀ ಸಹಿಸ್ಕೊಳ್ಳೋದಲ್ಲ, ಸರಿಯಾಗಿ ಪ್ರತಿಕ್ರಿಯಿಸೋದು ಮುಖ್ಯ ಅಂತ.
ಖಂಡಿತ. ಆ ಸರಿಯಾದ ಧರ್ಮಬದ್ಧವಾದ ಪ್ರತಿಕ್ರಿಯೆ ಇದೆಯಲ್ಲ, ಅದೇ ಮೂಲ ಕಾರಣ ಆಗುತ್ತೆ.
ಯಾವುದಕ್ಕೆ ಕಾರಣ?
ಅದು ಕೊನೆಯ ಸಾಲಲ್ಲೇ ಗೊತ್ತಾಗುತ್ತೆ.
ಸರಿ ಸರಿ. ಹಾಗಾದ್ರೆ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಆ ಅಸಾಧ್ಯವನ್ನ ಒಪ್ಪಿಕೊಳ್ಳುವ ಶ್ರದ್ಧೆ ಮತ್ತೆ ಕಷ್ಟದ ಸಮಯದಲ್ಲಿ ತೋರುವ ಆ ವಿವೇಕದ ನಡತೆ, ಇವೆರಡೂ ಹೇಗೆ ಚನ್ನಮಲ್ಲಿಕಾರ್ಜುನ ಯಾ ಮರ್ತ್ಯಕ್ಕೆ ಬಂದುದಕ್ಕಿದೇ ಗೆಲುವು ಅನ್ನೋದಕ್ಕೆ ದಾರಿ ಮಾಡುತ್ತೆ. ಇಲ್ಲಿ ಗೆಲುವು ಅಂದ್ರೆ ಏನು? ಯುದ್ಧದಲ್ಲಿ ಗೆದ್ದಾಗೇನಾ?
ಇಲ್ಲ ಇಲ್ಲ, ಇಲ್ಲಿ ಗೆಲುವು ಅಂದ್ರೆ ನಾವು ಸಾಮಾನ್ಯವಾಗಿ ತಿಳಿಯೋ ಅರ್ಥ ಅಲ್ಲ. ಅಂದ್ರೆ ಯುದ್ಧ ಗೆಲ್ಲೋದು ಅಥವಾ ಲೋಕದಲ್ಲಿ ದೊಡ್ಡ ಹೆಸರು ಮಾಡೋದು, ಆ ಥರ ಅಲ್ಲ. ಇದು ಅದಕ್ಕಿಂತ ಬೇರೆ ಆಳವಾದ ಅರ್ಥ. ಮರ್ತ್ಯ ಲೋಕದಲ್ಲಿ ಅಂದ್ರೆ ನಾವು ಬದುಕೋ ಈ ಜಗತ್ತಿನಲ್ಲಿ ಆ ದೈವಶಕ್ತಿಯ ಅಥವಾ ಆ ದೈವಿ ಮಾರ್ಗದ ಉದ್ದೇಶ ಇದೆಯಲ್ಲ, ಅದು ಸಫಲ ಆಗೋದು, ಅದು ಸ್ಥಾಪನೆ ಆಗೋದು, ಅದೇ ಗೆಲುವು.
ಅಂದ್ರೆ
ಇದು ಭಕ್ತರ ಮೂಲಕನೇ ಆಗೋದು.
ಓ, ಹೀಗಾ. ಅಂದ್ರೆ ಭಕ್ತನ ಆ ಗಟ್ಟಿ ನಂಬಿಕೆ ಮತ್ತೆ ಅವನ ಆ ಸರಿಯಾದ ನಡವಳಿಕೆ, ಅದೇನೇ ದೇವರು ಈ ಲೋಕದಲ್ಲಿ ಇರೋದಕ್ಕೆ ಒಂದು ಸಾಕ್ಷಿ ಅಥವಾ ಆತನ ದಾರಿ ಸತ್ಯ ಅನ್ನೋದಕ್ಕೆ ಒಂದು ಪುರಾವೆನಾ?
ಖಚಿತವಾಗಿ ಅದೇ ಅರ್ಥ.
ಅದ್ಭುತ. ಇದು ಗೆಲುವಿಗೆ ಒಂದು ಹೊಸ ವ್ಯಾಖ್ಯಾನ ಕೊಟ್ಟ ಹಾಗಾಯ್ತು.
ಹೌದು. ಭಕ್ತ ಯಾವಾಗ ಅಸಾಧ್ಯ ಅನ್ನೋ ಸವಾಲುಗಳನ್ನು ಎದುರಿಸಿ ನಿಲ್ತಾನೋ ಮತ್ತು ಅತಿ ಕಷ್ಟದ ಪರಿಸ್ಥಿತಿಯಲ್ಲೂ ಧರ್ಮ ಬಿಡದೆ ವಿವೇಕದಿಂದ ನಡೀತಾನೋ, ಆಗ ಅದೇ ಆ ದೈವಿ ಶಕ್ತಿ ಇದೆ ಅನ್ನೋದಕ್ಕೆ, ಅದರ ದಾರಿ ಸರಿಯಿದೆ ಅನ್ನೋದಕ್ಕೆ ಸಾಕ್ಷಿಯಾಗುತ್ತೆ. ಭಕ್ತನ ಆ ಸ್ಥಿತಿಯೇ, ಅವನ ನಡವಳಿಕೆಯೇ ಗೆಲುವಿನ ಸಂಕೇತ.
ಅಂದ್ರೆ ಜಗತ್ತನ್ನೇ ಬದಲಾಯಿಸೋದಲ್ಲ.
ಅಲ್ಲ, ಜಗತ್ತಿನ ಸವಾಲುಗಳ ನಡುವೆಯೂ ಆ ದೈವ ಸತ್ಯವನ್ನ ಸ್ಥಾಪಿಸೋದು, ಅದನ್ನ ಬದುಕಿ ತೋರ್ಸೋದೇ ಇಲ್ಲಿನ ಗೆಲುವು.
ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಈ ವಚನದಲ್ಲಿ ಅಕ್ಕ ಅಸಾಧಾರಣ ಶ್ರದ್ಧೆ ಮತ್ತು ಕಷ್ಟಕಾಲದ ವಿವೇಕಯುತ ನಡತೆ ಇವೆರಡೂ ಎಷ್ಟು ಒಂದಕ್ಕೊಂದು ಹೊಂದ್ಕೊಂಡಿವೆ ಅಂತ ಒತ್ತಿ ಹೇಳ್ತಿದ್ದಾರೆ.
ಹೌದು, ಅವೆರಡರ ಸಂಬಂಧ ಮುಖ್ಯ.
ಇವು ಬರೀ ಒಳ್ಳೆ ಗುಣಗಳು ಮಾತ್ರ ಅಲ್ಲ, ಆಧ್ಯಾತ್ಮಿಕ ದಾರಿಯಲ್ಲಿ ನಿಜವಾದ ಗೆಲುವಿಗೆ, ಅಂದ್ರೆ ಆ ದೈವ ಸತ್ಯದ ಅನುಭವಕ್ಕೆ ಅಥವಾ ಸ್ಥಾಪನೆಗೆ ಮೂಲ ಕಾರಣಗಳು ಅಂತ ಹೇಳ್ತಿದ್ದಾರೆ ಅಲ್ವಾ?
ಖಂಡಿತವಾಗಿಯೂ ಅದೇ ಅಕ್ಕನ ನಿಲುವಂತ ನಂಗೆ ಅನ್ನಿಸ್ತೆ.
ಹಾಗಾದ್ರೆ ಕೊನೆಯದಾಗಿ ಯೋಚನೆ ಮಾಡೋಕೆ ಒಂದು ವಿಷಯವನ್ನ ನಾವಿಲ್ಲಿ ಬಿಡ್ಬೋದು.
ಹೇಳಿ.
ಇವತ್ತಿನ ನಮ್ಮ ಜೀವನದಲ್ಲೂ ಅಷ್ಟೇ, ನಮಗೂ ನಮ್ಮದೇ ಆದ ಸವಾಲುಗಳು, ನಮ್ಮ ಸಿಕ್ಕದ ಠಾವುಗಳು ಇರ್ತವೆ ಅಲ್ವಾ?
ಖಂಡಿತ ಇರ್ತವೆ.
ಅಂತಹ ಸಂದರ್ಭಗಳಲ್ಲಿ ಅಕ್ಕ ಹೇಳಿದ ಹಾಗೆ ಈ ಅಸಾಧ್ಯವನ್ನ ಒಪ್ಪೋ ನಂಬಿಕೆ ಮತ್ತು ಉಚಿತವಾದ ನಡವಳಿಕೆ ಇವೆರಡರ ಸಂಬಂಧವನ್ನ ನಾವು ಹೇಗೆ ಅರ್ಥ ಮಾಡ್ಕೋಬೋದು? ನಮ್ಮ ಇವತ್ತಿನ ಗೆಲುವಿಗೆ, ನಮ್ಮ ಸಾರ್ಥಕತೆಗೆ ಇದು ಹೇಗೆ ದಾರಿದೀಪ ಆಗ್ಬೋದು ಅನ್ನೋದನ್ನ ಎಲ್ಲರೂ ಸ್ವಲ್ಪ ಯೋಚಿಸ್ಬೋದು.
ನಿಜ, ತುಂಬಾ ಒಳ್ಳೆ ಯೋಚನೆ ಇದು.